ಗುಡ್ ಮಾರ್ನಿಂಗ್ ಟು ಎವ್ರಿ ವನ್ ನನ್ನ ಪಾಶ್ ಅಂತ ಮಲ್ಲೇಶ್ವರ ಮೀಟಿಂಗ್ ಕ್ರಾಸ್ ಅಲ್ಲಿ ಓದ್ತಾ ಇದ್ದೀನಿ ಇಲ್ಲಿ ಎಲ್ಲರೂ ಆಸನಾಗಿರುವ ಎಲ್ಲ ನಾಗರಿಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ನನ್ನ ಪ್ರಶ್ನೆ ಏನಂದ್ರೆ ಮೊದಲು ಅವರು ಅವರು ಹೇಳಿದಂಗೆ ಜಾಸ್ತಿ ಭ್ರಷ್ಟಾಚಾರ ಅನ್ನೋದು ನಡೀತಾನೆ ಇದೆ ಇದು ಈಗಿನ ವರ್ಷದ ಏನು ಸಮಸ್ಯೆ ಅಲ್ಲ ಸುಮಾರು ಮೂರ್ನಾಲ್ಕು ವರ್ಷದಿಂದನೂ ಕೂಡ ಇದು ಭ್ರಷ್ಟಾಚಾರ ಅನ್ನೋದು ತುಂಬಾ ಕಾಮನ್ ಆಗ್ಬಿಟ್ಟಿದೆ ಎಲ್ಲೋದ್ರು ಕೂಡ ಅಮೌಂಟ್ ಕೊಡಿ ಇದ್ ಮಾಡಿ ನಿಮ್ದು ಕೆಲಸ ಮಾಡ್ಬೇಕಂದ್ರೆ ನೀವು ಇದಕ್ಕೆ ಅಮೌಂಟ್ ಪೇ ಮಾಡಲೇಬೇಕು ಮತ್ತ ಅದೇ ಹೇಳ್ದಂಗೆ ಪಾರ್ಕಿಂಗಿಗೂ ಕೂಡ ಅದು ಏನಾದ್ರು ಬೋಟ್ ತೆಗಿಬೇಕಂದ್ರೆ ಆತರ ಏನಾದ್ರು ಮಾಡ್ಬೇಕಂದ್ರೆ ಒಂದು ಎಲ್ಲರೂ ಒಂದು ಆರ್ಥಿಕ ಸಮಸ್ಯೆ ಅನ್ನೋದು ಪ್ರತಿಯೊಬ್ಬ ನಾಗರಿಕಂದು ಒಂದು ಸಮಸ್ಯೆ ಆಗೇ ಉಟ್ಕೊಂಡಿದೆ ಅದು ಮೊದ್ಲಿಂದ ನಮ್ ಸ್ವಾತಂತ್ರ್ಯ ಬರೋಕ್ಕಿಂತ ಮುಂಚೆಯಿಂದನೂ ಕೂಡ ಅದ್ ಆ ರೀತಿಯಾಗಿರೋದು ಅದು ಮುಂದು ಕೂಡ ಹೊಡಿತಿದೆ ಅದಕ್ಕೋಸ್ಕರ ಅದೇ ಪೊಲೀಸ್ ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಏನೇ ಒಂದ್ ಮಾಡ್ಬೇಕಂದ್ರೂ ಅದಕ್ಕೆ ಮೊದಲು ಅಮೌಂಟ್ ಪೇ ಮಾಡ್ತಾ ಇದಾರೆ ಇದು ಹೇಳ್ಬೇಕೋ ಹೇಳ್ಬಾರ್ದು ನನ್ಗೆ ಗೊತ್ತಿಲ್ಲ ಆದ್ರೂ ಕೂಡ ನಾನು ಅಂತಿಕೆ ನಾನು ಹೇಳ್ತಾ ಇದ್ದೀನಿ ಸರ್ಕಾರ ಪೊಲೀಸವರಿಗೆ ಕೊಡ್ತಾ ಇರೋ ಪೇಮೆಂಟು ಕಡಿಮೆನಾ ಇದು ಒಂದು ಮೊದಲನೇ ಪ್ರಶ್ನೆ ಯಾಕಂದ್ರೆ ಸರ್ಕಾರ ಕರೆಕ್ಟ್ ಆಗಿ ಅವ್ರಿಗೆ ಅಮೌಂಟ್ ಪೇ ಮಾಡಿದ್ರೆ ಅವರು ಇಲ್ಲಿ ಭ್ರಷ್ಟಾಚಾರ ಮಾಡುವ ಮುಖಾಂತರ ಅವರ ಹಣವನ್ನು ತಗೊಳ್ಳೋದು ಪ್ರಯತ್ನ ಪಡೋದಿಲ್ಲ ಆದ್ರೆ ಅದೇ ಸರ್ಕಾರ ಕಡೆಯಿಂದ ಇವ್ರನ್ನ ಕಡಿಮೆ ದುಡ್ಡು ಬರ್ತಾ ಇರೋ ಅನ್ನೋ ಕಾರಣಕ್ಕೆ ಇವರು ಅಮೌಂಟ್ ಪೇ ಮಾಡ್ತಾ ಇದಾರೆ ಅಂತ ಇದೊಂದು ಕಾರಣ ಅಂತ ಅನ್ಕೊಬಹುದು ಅಥವಾ ಅವರ ವ್ಯಾಪ್ತಿಯನ್ನು ಅವರು ಅಬಲಸ್ಕೊಂಡೋಸ್ಕರ ಮತ್ತೆ ಅವ್ರ ರೆಪ್ಯುಟೇಷನ್ಗೋಸ್ಕರ ಅವ್ರು ಈ ತರ ಅಮೌಂಟ್ ಈಸ್ಕೊಂತ ಇದ್ದಾರ ಅನ್ನೋದು ಅದು ಕೂಡ ಇದಕ್ಕೆ ಸೂಕ್ತ ಕಾರಣವೇನು ಇದು ಯಾ ಯಾವುದಕ್ಕೋಸ್ಕರ ಈ ತರ ಪೊಲೀಸರು ಅಮೌಂಟ್ ಈಸ್ಕೊಂತ ಇದ್ದಾರೆ ಎಲ್ಲರತ್ರ ಮತ್ತೆ ಇದಕ್ಕೆ ಸೂಕ್ತವಾದ ಪರಿಹಾರವೇನು ಇದನ್ನ ನೀವು ನಿಜವಾಗ್ಲೂ ಎಲ್ಲರಿಗೂ ಆನ್ಸರ್ ಮಾಡ್ಬೇಕಿದೆ ಸರ್ ಥ್ಯಾಂಕ್ ಯು ಸರ್